ವರ್ಕ್ ಮೇಲೆ ಬ್ಯುಸಿ ಇದ್ದಿದ್ದರಿಂದ ತುಂಬ ವೀಡಿಯೋಸ್ಗಳನ್ನ ಮಾಡಲಿಕ್ಕಾಗಿಲ್ಲ ಈ ನಡುವೆ. ಸೊ ಈಗಲೂ ಕೂಡ ವರ್ಕ್ ಮೇಲೆ ಇದ್ದೀನಿ, ಆದರೂ ಬಂದಿದ್ದೀನಿ ಈ ಸೈಡ್ ಒಂದು ವೀಡಿಯೋ ಮಾಡೋಣ. ಅರ್ಲಿ ಮಾರ್ನಿಂಗ್ ಇದು ಆಲ್ಮೋಸ್ಟ್ 8:30. ಸೊ ಬನ್ನಿ ಅಬ್ಬೆ ಫಾಲ್ಸ್ ಹೇಗಿದೆ ನೋಡೋಣ. ಸೊ ಮಾರ್ನಿಂಗ್ 9ಗೆ ಓಪನ್ ಅಂತ ಆನ್ಲೈನಲ್ಲಿತ್ತು, ಬಟ್ ಇಲ್ಲಿ ನೋಡಿದ್ರೆ ಬೆಳಗ್ಗೆ 7 to ಸಂಜೆ 6 ತನಕ ಓಪನ್ ಇದೆ. No drop, no pickup, one ticket, one entry. Madikeri, Kodagu ಜಿಲ್ಲೆ. ಪ್ರವೇಶ ದ್ವಾರ ಶುಲ್ಕ 10 ರೂಪಾಯಿ ಅಷ್ಟೇ, ಜಾಸ್ತಿ ಏನಿಲ್ಲ ಇಲ್ಲಿ. ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ ನನ್ನ youtube ಚಾನಲ್ಗೆ. ನಾನು ನಿಮ್ಮ Raghu Raj. ಸೊ ಆಗಲೇ ಹೇಳ್ದಾಗೆ ನಾನು ಹೋಗ್ತಾ ಇದ್ದೀನಿ ಇವತ್ತು ಅಬ್ಬೆ ಫಾಲ್ಸ್. ಅಬ್ಬೆ ಫಾಲ್ಸ್ ನೋಡೋಣ ಹೇಗಿದೆ. ಹಿಂದಿಂದ ಮೀನ್ಸ್ ಸ್ಟಾರ್ಟಿಂಗ್ ಅದು ಎಂಟ್ರೆನ್ಸ್ ಇದೆ ನೋಡಿ, ತೋರಿಸ್ತೀನಿ. ಆ ಎಂಟ್ರೆನ್ಸಿಂದ ಬರ್ತೀರಾ, ಬೈಕ್ ಪಾರ್ಕಿಂಗ್ 20, ಆದರೆ ಇಲ್ಲಿ ಫಾಲ್ಸ್ ನೋಡ್ಲಿಕ್ಕೆ ಓನ್ಲಿ 10 ರುಪೀಸು. ನೋಡಿ ಹೇಗಿದೆ, ಬೈಕ್ ಪಾರ್ಕಿಂಗ್ಗೆ 20 ರುಪೀಸ್, ಫಾಲ್ಸ್ ನೋಡ್ಲಿಕ್ಕೆ ಓನ್ಲಿ 10 ರುಪೀಸ್. ಸೊ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ ಫಾಲ್ಸ್ ನೋಡಲಿಕ್ಕೆ ನೀವು. ಸೊ ಇವಾಗ ನಾನು ಬಂದಿರೋ ಟೈಮಿಂಗ್ಸ್ 8. ಸೊ ಮಾರ್ನಿಂಗ್ 7ಗೆ ಓಪನ್ ಇರುತ್ತೆ ಅಬ್ಬೆ ಫಾಲ್ಸ್, ಬಂದು ನೀವು ಬರ್ಬೋದು. 7 to evening 6 ತನಕ ಓಪನ್ ಇರುತ್ತೆ. ಮಡಿಕೇರಿಯಿಂದ ನಿಮಗೆ 7 ಕಿಲೋಮೀಟರ್ ಹತ್ರ ಆಗುತ್ತೆ ಇದು. ನೀವು ಬರೋ ಆನ್ the way ರೋಡಲ್ಲಿ ನಿಮಗೆ ಇದು ಗ್ಲಾಸ್ ಬ್ರಿಡ್ಜ್ ಏನಿದೆಯಲ್ಲ ಅದು ಕೂಡ ಸಿಗುತ್ತೆ. ಸೊ ಅದನ್ನು ನೋಡೋಣ ಅಂತ ಹೋದೆ, ಬಟ್ ಗ್ಲಾಸ್ ಬ್ರಿಡ್ಜ್ ಏನಿತ್ತಲ್ಲ ಅದು ಕ್ಲೋಸ್ ಆಗಿತ್ತು. Because ಏನೋ 1.5 crore something fine ಕಟ್ಟಬೇಕಂತ ಅವರು. ಸೊ ಅದು ಕಟ್ಟಿದ ಮೇಲೆ ಓಪನ್ ಆಗೋದು ಅಂತ ಹೇಳಿದ್ರು. ಸೊ ಕ್ಯಾನ್ಸಲ್ ಆಯಿತು. ಮಂದಲ್ಪಟ್ಟಿ ಕೂಡ ಅಲ್ಲಿಂದ 3 ಕಿಲೋಮೀಟರ್ಸ್ ಇದೆ ಗ್ಲಾಸ್ ಬ್ರಿಡ್ಜಿಂದ. ಮತ್ತು ಇದು ಬಂದು ಅಬ್ಬೆ ಫಾಲ್ಸ್ ಕೂಡ 3 ಕಿಲೋಮೀಟರ್ಸ್ ಇದೆ. ಸೊ ಇದು ಮೂರು ಒಟ್ಟಿಗೆ ಕವರ್ ಮಾಡ್ಕೋಬೋದು ನೀವು ಬಂದರೆ. ಸ್ಟೆಪ್ಸ್ ಇದೆ. ನಾನು ಯಾವಾಗೂ ಕಾಲೇಜ್ ಟೈಮ್ಸಲ್ಲಿ ಬಂದಿದ್ದು, ಸೊ ಮತ್ತೆ ಇವಾಗ ಬರ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ಸೊ ಇಲ್ಲೊಂದು ಸ್ವಲ್ಪ ದೂರ ನಡಿಬೇಕು, almost maybe around half kilometre ಅನ್ಕೋತೀನಿ. ನೋಡಿ ಸುತ್ತ ಪರಿಸರ ಹೇಗಿದೆ, ರೈನ್ ಫಾರೆಸ್ಟ್ ಫೀಲಿಂಗ್. ಎಲ್ಲಿ ನೋಡಿದ್ರು ಹಸಿರು ಹಸಿರು. ಅದು ನೋಡ್ತಾ ಇದ್ರೆ ನಮ್ಮ ಅಣ್ಣವ್ರ ಸಾಂಗ್ ನೆನಪಿಗೆ ಬರುತ್ತೆ. ಯಾವ್ದ್ರಲ್ಲಿ? ಹಸುರಿನವನ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ.
ತುಂಬ ಲಾಂಗ್ ಲಾಂಗ್ ಗ್ಯಾಪ್ ಆಗೋಯ್ತು ನಾನು ವೀಡಿಯೋಸ್ ಮಾಡಿ, because ಸ್ವಲ್ಪ ವರ್ಕ್ ಬ್ಯುಸಿ. ಸೊ ಹಾಗಾಗಿ ಇನ್ನು ಮುಂದೆ ಆದಷ್ಟು ಫ್ರೀ ಮಾಡಿಕೊಂಡು ಮಧ್ಯೆ ಮಧ್ಯೆ vlogs ಕೂಡ ಹಾಕ್ತೀನಿ. ಸೊ ಅನ್ಬಾಕ್ಸಿಂಗ್ ವೀಡಿಯೋಸ್ ಎಲ್ಲ ಸ್ಟಾಪ್ ಆಗಿದೆ, ಅದು ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಮ ಎಂಕರೇಜ್ಮೆಂಟ್ ಬೇಕು ನನಗೆ. ಸೊ ಇನ್ನೂ ಯಾರೆಲ್ಲ ನನ್ನ youtube ಚಾನಲ್ಗೆ subscribe ಆಗಿಲ್ಲ, ದಯವಿಟ್ಟು subscribe ಮಾಡಿ, ಸಪೋರ್ಟ್ ಮಾಡಿ. ಸೂರ್ಯನ ಶಾಖ ಬೆಳಗ್ಗೆ ಬೆಳಗ್ಗೆ ಹೆಂಗೆ ನುಡಿತಿದ್ದು ನೋಡಿ. ಹಾಂ, ಕ್ಲೈಮೇಟ್, ಈ ಕ್ಲೈಮೇಟಲ್ಲಿ ಮಾರ್ನಿಂಗ್ ಓಡಾಡ್ತಾ ಇದೆ, ಫ್ರೆಶ್ ಏರ್ ತೊಗೊಂಡು ಅಲ್ಟಿಮೇಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಸಖತ್ತಾಗಿದೆ. ಸೊ ಇಲ್ಲೆಲ್ಲ ಪ್ಲಾಸ್ಟಿಕ್ ಕಸನ ಹಾಕಬೇಡಿ. ನೋಡಿ, ಇಲ್ಲೆಲ್ಲ ಕಡೆ ಇಟ್ಟಿರ್ತಾರೆ, ಅದ್ರಲ್ಲಿ ಹಾಕಿ. ಪ್ಲಾಸ್ಟಿಕ್ ಕ್ಯಾರಿನೂ ಮಾಡಬೇಡಿ. ಕ್ಯಾರಿ ಮಾಡಿದ್ರು ಇಲ್ಲಿ ಬಿಸಾಕ್ಬೇಡಿ ಅಷ್ಟೇ. ಚಂದ್ರ ಕಾಣ್ತಾ ಇದ್ದಾನೆ ಇಲ್ಲಿಂದ. ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೇಕು. ಕೋಗಿಲೆ ಕೂಗ್ತಾರೆ ಸೌಂಡ್ ಏನು ಸಖತ್ತಿದೆ. ಸೌಂಡ್ ಇಲ್ಲೇ ಕೇಳ್ತಾ ಇದೆ, ಕೇಳ್ತಾ ಇರ್ಬೋದು. ಫಾಲ್ಸ್ ಸೌಂಡ್ ಇಲ್ಲಿ ತನಕ ಬರ್ತಾ ಇದೆ. ಬನ್ನಿ ಹೋಗೋಣ.
ಅಬ್ಬೆ ಫಾಲ್ಸ್ ವಿಸಿಟ್ ಮಾಡಲಿಕ್ಕೆ ನಿಮಗೆ ಬೆಸ್ಟ್ ಟೈಮ್ಸ್ ಅಂದರೆ ಜುಲೈ ಟು ಅಕ್ಟೋಬರ್ ಮಂತಲ್ಲಿ. ಆಗ ತಾನೇ ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಸೊ ನಿಮಗೆ ವಾಟರ್ ಫ್ಲೋ ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಸ್ಟೆಪ್ಸ್ ಇಳ್ಕೊಂಡು ಹೋಗ್ತಾ ಇರೋದೇ ಬೇಗ ಬೇಗ, ವರ್ಕಿಗೆ ಬೇರೆ ಹೋಗ್ಬೇಕು. ಸೊ ಅಷ್ಟರಲ್ಲಿ ಇದನ್ನು ಕವರ್ ಮಾಡಿಕೊಂಡು ಡ್ಯೂಟಿಗೆ ಹೊರಡ್ತೀನಿ. ಸೊ ಮಂದಲ್ಪಟ್ಟಿ ಇದೆಲ್ಲ ನೋಡ್ಬೋದು. ಸದ್ಯಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಸೊ ಬರ್ತಾ ಇರ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ Mandalpatti. In case glass bridge ಏನಾದರೂ ಓಪನ್ ಆದರೆ ಅದನ್ನು ಕೂಡ ಕವರ್ ಮಾಡ್ತೀನಿ. ಸೊ ಈ ಎಲ್ಲ ವೀಡಿಯೋನ ನೀವು ನೋಡಬೇಕು ಅಂದರೆ ಗೊತ್ತಿದೆಯಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮೇಲೆ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೌಂಡ್ ಅಂತೂ ಆಹಾ ಆಸಮ್, ಇಲ್ಲಿ ತನಕ ಕೇಳ್ತಾ ಇದೆ ಕಿವಿಗೆ. ವಾವ್ ವಾವ್ ವಾವ್, ಈಗ ನೋಡಿ ತೋರಿಸ್ತೀನಿ. ಕೇಳ್ತಾ ಇರ್ಬೋದು ಸೌಂಡು. ಅರ್ಲಿ ಮಾರ್ನಿಂಗ್ ಬರೋ ಎಕ್ಸ್ಪೀರಿಯನ್ಸೇ ಬೇರೆ ಇಲ್ಲಿ. ಯಾಕೆಂದರೆ ಫಾಗು ಲೈಟಾಗಿ, ಸೊ ಇನ್ನು ಚಳಿಗಾಲದಲ್ಲಿ ಬಂದ್ರಂತೂ ವಾವ್, ಅದೇನು ಸಖತ್ತಿದೆ. ಹಾಂ ಹಾಂ, ನೋಡಿ ಹೇಗಿದೆ ಎಕ್ಸ್ಪೀರಿಯನ್ಸ್ ಅಬ್ಬೆ ಫಾಲ್ಸ್. ಎಲ್ಲ ಫೋಟೋ ಶೂಟ್ ಮಾಡಿಸ್ತಾ ಇದ್ದಾರೆ. ನಮ್ಮದು ಫೋಟೋ ಶೂಟ್ ಮಾಡಲಿಕ್ಕೆ ಟೈಮ್ ಎಲ್ಲ ಇಲ್ಲ, ಬಂದಿರೋದು ಸಿಂಗಲ್ಲು. ಜಸ್ಟ್ ವೀಡಿಯೋ ಮಾಡ್ಕೊಂಡು ಹೋಗೋಣ. ಈ ಸೌಂಡ್ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ, ನಾಯ್ಸ್ ಇದೆ. Just enjoy the falls.
ಅಬ್ಬೆ ಫಾಲ್ಸ್ನ ಮುಂಚೆ ಜೆಸ್ಸಿ ಫಾಲ್ಸ್ ಅಂತ ಕೂಡ ಕರೀತಾ ಇದ್ರು. ಒಬ್ಬ ಬ್ರಿಟಿಷ್ ಆಫೀಸರ್ ಏನು ಮಾಡಿದ್ರು, ಅವ್ರ ವೈಫಿನ ನೆನಪಿನಾರ್ಥ ಇದನ್ನು ಜೆಸ್ಸಿ ಫಾಲ್ಸ್ ಅಂತ ನಾಮಕರಣ ಮಾಡಿರ್ತಾರೆ. ಸೊ ಲೇಟರ್ ಆನ್ ಇದು ಅಬ್ಬೆ ಫಾಲ್ಸ್ ಆಗಿ ಮರುನಾಮಕರಣ ಆಗುತ್ತೆ.
ನೋಡ್ತಾ ಇರ್ಬೋದು ಫಾಲ್ಸ್ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಸೊ ನಾನು ಮಾತಾಡ್ತಿರೋದು ಕೇಳ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಳೆಗಾಲದಲ್ಲಿ ಬಂದರೆ ಇನ್ನೂ ಕೂಡ ಜಾಸ್ತಿ ಇರುತ್ತೆ ವಾಟರ್ ಫ್ಲೋ. ನೋಡಿ, ಇಲ್ಲೆಲ್ಲ ಫೋಟೋ ಶೂಟ್ ನಡೀತಿದೆ, ತುಂಬ ಜನಗಳಿದ್ದಾರೆ. ಫ್ಲೋ ಆಗಲು ಒಂದು ಬ್ರಿಡ್ಜ್ ಇದೆ, ನೋಡ್ತಾ ಇರ್ಬೋದು ನೀವು, ಬಟ್ ಅದು ಡ್ಯಾಮೇಜ್ ಆಗಿದೆ. ಸೊ ಮುಂಚೆ ಅಲ್ಲೆಲ್ಲ ಹೋಗಿ ನಿಂತ್ಕೋತಾ ಇದ್ವಿ ನಾವು. ನಾನು ಹೋಗಿದ್ದೀನಿ ಆ ಸೈಡ್ ಅನ್ಕೋತೀನಿ, ಬಟ್ ಇವಾಗ ಅದು ಕ್ಲೋಸ್ ಆಗಿದೆ. ಈಗ ಎಷ್ಟು ಇಂಪಾಗಿದೆ ನೋಡಿ ವಾಟರ್ ಫ್ಲೋ. ಮೇಲ್ಗಡೆ ವ್ಯೂ ಪಾಯಿಂಟ್ ಕೂಡ ಇದೆ, ಬನ್ನಿ ನೋಡೋಣ. ಇಲ್ಲಿಂದ ಏನಿದೆ ಅಂತ ನೋಡೋಣ ಒಂದು ರೌಂಡ್. ಸೊ ಇಲ್ಲಿ ಮೇಲೆ ಈ ಥರ ಇದೆ, ಬಟ್ ಇಲ್ಲಿಂದ ಇದೆ ನಿಮಗೆ ಇದಾಗ ಅನ್ಸಲ್ಲ, ನೋಡ್ಬೋದು ಇಲ್ಲಿ.
ನಮ್ಮ ಕೂರ್ಗ್, ಕೊಡಗು ಅಥವಾ ಮಡಿಕೇರಿ ಪ್ರದೇಶ ಏನಿದೆ ಅದ್ಭುತ ಅಂತ ಹೇಳ್ಬೋದು ನೇಚರ್ ನೋಡಲಿಕ್ಕೆ. ಮನಸ್ಸಿಗೆ ಒಂಥರ ನೆಮ್ಮದಿನ ಕೊಡುತ್ತೆ ಈ ಅಟ್ಮಾಸ್ಫಿಯರ್ ಆಗಿರ್ಬೋದು, ಈ ಪರಿಸರ ಆಗಿರ್ಬೋದು. ನೋಡ್ತಾ ಇದ್ದರೆ ಎಷ್ಟೇ ಸ್ಟ್ರೆಸ್ ಇದ್ರೂ ಮೈಂಡಲ್ಲಿ ಕೂಡ ನಿಮಗೆ ರಿಲ್ಯಾಕ್ಸೇಷನ್ ಫೀಲ್ ಸಿಗುತ್ತೆ. ಸೊ ಅಟ್ಲೀಸ್ಟ್ ನೀವು 6 ಮಂತ್ಸ್ ಒನ್ಸ್ ಈ ಸೈಡ್ ವಿಸಿಟ್ ಮಾಡಿದ್ರೆ ನಿಮ್ಮ ಮನಸ್ಸಿಗೂ ಕೂಡ ಒಂಥರ ನೆಮ್ಮದಿ ಸಿಕ್ಕಿದಾಗುತ್ತೆ. ನೋಡಿ ಪರಿಸರ ಏನು ಸಖತ್ತಾಗಿದೆ, ಆ ಕಡೆ ಈ ಕಡೆ ಎಲ್ಲ ಪ್ರತಿಯೊಂದು ಕೂಡ. ಇಲ್ಲಿರೋರೇ ಪುಣ್ಯವಂತರು ಅಂತ ಅನ್ಕೋಬೇಕು ನಾವು.
ನೋಡಿದ್ರಲ್ಲ ಅಬ್ಬೆ ಫಾಲ್ಸ್ ಹೇಗಿದೆ. ಮಡಿಕೇರಿಯಿಂದ ಓನ್ಲಿ 7 ಕಿಲೋಮೀಟರ್ ಇದೆ. ಸೊ ಮಡಿಕೇರಿಗೆ ಬಂದವರು ಮಸ್ಟ್ ಆ್ಯಂಡ್ should ಇಲ್ಲಿ ವಿಸಿಟ್ ಮಾಡೇ ಮಾಡ್ತಾರೆ. ರಾಜಾ ಸ್ಟ್ರೀಟ್ ಮಾಂದಲ್ಪಟ್ಟಿ ಇದೆಲ್ಲ ಹೇಗೆ ವಿಸಿಟ್ ಮಾಡ್ತಾರೋ ಇದು ಕೂಡ ಒಂದು ಪ್ರೇಕ್ಷಣೀಯ ಸ್ಥಳ. ಬಂದವರೆಲ್ಲ ವಿಸಿಟ್ ಮಾಡಿ ಎಂಜಾಯ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. Signing off Raghuraj.